Darshan Kannada ಚಿತ್ರರಂಗ ಕಂಡಂತಹ ಒಬ್ಬ ಅದ್ಭುತ ನಟ. ದರ್ಶನ್ ಏನು ಚಿನ್ನದ ಸ್ಪೂನ್ ಇಟ್ಟುಕೊಂಡು ಬೆಳೆದಂತಹ ವ್ಯಕ್ತಿಯಲ್ಲ. ದರ್ಶನ್ ಈಗ ಈ ಮಟ್ಟಿಗೆ ಯಶಸ್ಸು ಸಾಧಿಸಬೇಕಾದ್ರೆ ಅದರ ಹಿಂದೆ ಸಾಕಷ್ಟು ನೋವು, ನಿರಾಶೆ, ಅವಮಾನ ಎಲ್ಲವೂ ಇದೆ. ದರ್ಶನ್ನ ಪರ್ಸನಲ್ ಲೈಫ್ನಲ್ಲಿ ಅದೇನೇ ಅವಾಂತರ ಆದ್ರೂ ಕೂಡ ಇವೆಲ್ಲವನ್ನ ಬದಿಗಿಟ್ಟು ಕಡು ಬಡತನದಲ್ಲಿದ್ದ ದರ್ಶನ್ ಬೆಳೆದು ಬಂದ ಹಾದಿಯನ್ನ ನೋಡಿದ್ರೆ, ಸಾಧನೆ ಮಾಡಿದ್ರೆ ಈ ರೀತಿ ಮಾಡಬೇಕು ಎಂದು ಛಲ ಹುಟ್ಟಿಸುತ್ತೆ. ದರ್ಶನ್ ತಂದೆ ತೂಗುದೀಪ್ ಶ್ರೀನಿವಾಸ್ ಅವರು ಕನ್ನಡ ಚಿತ್ರರಂಗ ಕಂಡಂತಹ ಆಗಿನ ಕಾಲದ ಒಬ್ಬ ಅದ್ಭುತ ನಟ. ಆದ್ರೂ ಕೂಡ ಅವರು ಹಣದಲ್ಲಿ ಸ್ಥಿತಿವಂತರಾಗಿರಲಿಲ್ಲ. ಬಡತನದಲ್ಲಿದ್ದ ದರ್ಶನ್ ಮೊದಮೊದಲಿಗೆ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದರು. ಮನೆ ಮನೆಗೆ ಹಾಲು ಹಾಕುವುದರಿಂದ ಹಿಡಿದು ಪೇಪರ್ ಹಾಕುವವರೆಗೂ ದರ್ಶನ್ ಚಿಕ್ಕ ಚಿಕ್ಕ ಕೂಲಿ ಕೆಲಸಗಳನ್ನ ಮಾಡಿಕೊಂಡು ಬೆಳೆಯುತ್ತಾರೆ. ಸಿನಿಮಾದಲ್ಲಿ ನಟಿಸಬೇಕೆಂಬ ಬಹುದೊಡ್ಡ ಆಸೆ ಇಟ್ಟುಕೊಂಡಿದ್ದ ದರ್ಶನ್ ಮೊದಲಿಗೆ ಶೂಟಿಂಗ್ ಸೆಟ್ನಲ್ಲಿ ಲೈಟಿಂಗ್ ಬಾಯ್ ಆಗುವ ಮೂಲಕ ಸಣ್ಣ ಪುಟ್ಟ ಕೆಲಸವನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಆದ್ರೆ ಆಗಲೇ ದರ್ಶನ್ಗೆ ತಾನೊಬ್ಬ ನಟನಾಗಬೇಕೆಂಬ ಆಸೆ ಮನದಲ್ಲಿ ಗಟ್ಟಿಯಾಗಿ ಬೇರೂರಿತ್ತು. ನಮ್ಗೇನಾದ್ರೂ ಲೈಫ್ನಲ್ಲಿ ಸಾಧನೆ ಮಾಡಬೇಕು ಅಂತ ಅಂದ್ರೆ ಸಿಕ್ಕ ಪುಟ್ಟ ಪುಟ್ಟ ಅವಕಾಶಗಳನ್ನೇ ಮೆಟ್ಟಲು ಮಾಡಿಕೊಂಡು ಹೋಗಬೇಕು ಅನ್ನೋ ಮಾತಿಗೆ ಬಹುಶಃ ದರ್ಶನ್ ಬೆಸ್ಟ್ ಎಕ್ಸಾಂಪಲ್. ದರ್ಶನ್ ಮೊದಮೊದಲಿಗೆ ಸಿನಿಮಾದಲ್ಲಿ ಆ ಸಿನಿಮಾದಲ್ಲಿ ಆ ಪಾತ್ರಕ್ಕೆ ಪ್ರಾಮುಖ್ಯತೆಯೇ ಇರೋದಿಲ್ಲ. ಅಂತಹ ಪುಟ್ಟ ಪುಟ್ಟ ಪಾತ್ರಗಳನ್ನ ಕೂಡ ತನ್ನ ಪಾಲಿಗೆ ಬಂದದ್ದೇ ಪಂಚಾಮೃತ ಅನ್ನೋ ರೀತಿ ಒಪ್ಪಿಕೊಂಡು ನಟಿಸ್ತಾರೆ. ಬಹುಶಃ ಇದೇ ಅವರ ಯಶಸ್ಸಿನ ಗುಟ್ಟು ಅಂತ ಹೇಳಿದ್ರೆ ತಪ್ಪಾಗೋಲ್ಲ. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ ಕೂಲಿ ಮಾಡುತ್ತಿದ್ದ ವ್ಯಕ್ತಿ ಸೆಟ್ ಬಾಯ್ ಆಗಿ ಚಿತ್ರರಂಗದಲ್ಲಿ ಸೇರಿಕೊಳ್ತಾರೆ. ಅಲ್ಲಿಂದ ಪುಟ್ಟ ಪುಟ್ಟ ಪಾತ್ರಗಳನ್ನ ಒಪ್ಪಿಕೊಳ್ತಾರೆ. ಇದಾದ ಬಳಿಕ ಅಂದು ಸಿನಿಮಾ ರಂಗದಲ್ಲಿದ್ದ ಸ್ಟಾರ್ ನಟರುಗಳು ಹಣ ಕಡಿಮೆ ಎಂಬ ಕಾರಣಕ್ಕೆ ತಿರಸ್ಕರಿಸಿದ ಸಿನಿಮಾಗಳನ್ನ ದರ್ಶನ್ ಬರೇ ಒಂದು ಲಕ್ಷಕ್ಕೆ ನಟಿಸುವುದಾಗಿ ಒಪ್ಪಿಕೊಳ್ತಾರೆ. ಬಹುಶಃ ಈಗಿನ ದರ್ಶನ್ ಅವರ ಸಾಧನೆಗೆ ಆ ಪುಟ್ಟ ಪುಟ್ಟ ಮೆಟ್ಟಲುಗಳು ಇವೆ ಅನ್ಸುತ್ತೆ. ಇಲ್ಲಿಂದ ದರ್ಶನ್ನ ಜೀವನನೇ ಬದಲಾಗುತ್ತೆ. ಬರೇ ಒಂದು ಲಕ್ಷದಿಂದ ಕೋಟಿ ಕೋಟಿ ಸಂಭಾವನೆ ಪಡೆಯುವ ಮಟ್ಟಿಗೆ ದರ್ಶನ್ ಹೇಗೆ ಬೆಳೆದರು? ಸಾಮಾನ್ಯ ಹೇಮಂತ್ ಎಂಬ ಹುಡುಗ Challenging star darshan ಆದ ಈ ಅದ್ಭುತ ಜರ್ನಿ ಹೇಗಿತ್ತು ಅಂತ ನೋಡ್ಕೊಂಡ್ ಬರೋಣ. Challenging star darshan ಅವರ ಮೂಲ ಹೆಸರು ಹೇಮಂತ್ ಕುಮಾರ್. ಹದಿನಾರು ಫೆಬ್ರವರಿ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಶಿವರಾತ್ರಿಯ ದಿನದಂದು ಕೊಡಗಿನ ಪೊನ್ನಂಪೇಟೆಯ ಶ್ರೀ ರಾಮಕೃಷ್ಣ ಆಶ್ರಮದಲ್ಲಿ ಜನಿಸುತ್ತಾರೆ. ದರ್ಶನ್ ಅವರ ತಂದೆ ಶ್ರೀನಿವಾಸ್ ತೂಗುದೀಪ್ ಹಾಗೂ ತಾಯಿ ಮೀನಾ. ದರ್ಶನ್ ಚಿಕ್ಕಂದಿನಿಂದಲೇ ಸಿಕ್ಕಾಪಟ್ಟೆ ತುಂಟ ಹಾಗೂ ಚುರುಕುತನದ ಹುಡುಗ.
Darshan ಅವರು ಬಾಲ್ಯದ ಜೀವನ ಎಲ್ಲ ಕಳೆದದ್ದು ಮೈಸೂರಿನಲ್ಲೇ. ಅಲ್ಲೇ ತಮ್ಮ ಶಿಕ್ಷಣವನ್ನ ಕೂಡ ಮುಗಿಸ್ತಾರೆ. ತೂಗುದೀಪ್ ಶ್ರೀನಿವಾಸ್ ಅವರು ಬದುಕಿದ್ದಷ್ಟು ದಿನ ದರ್ಶನ್ ಅವರ ಕುಟುಂಬ ಆರ್ಥಿಕವಾಗಿ ಸ್ವಲ್ಪ ಮಟ್ಟಿಗೆ ಚೆನ್ನಾಗೇ ಇತ್ತು. ಆ ಕಾಲದಲ್ಲಿ ಸಿನಿಮಾದಲ್ಲೂ ಕೂಡ ಶ್ರೀನಿವಾಸ್ ತೂಗುದೀಪ್ ಅವರು ಒಳ್ಳೆಯ ಹೆಸರು ಮಾಡಿದ್ರು. ಆದ್ರೆ ಬರಬರುತ್ತಾ ಶ್ರೀನಿವಾಸ್ ತೂಗುದೀಪ್ ಅವರ ಆರೋಗ್ಯ ವಿಪರೀತವಾಗಿ ಹದಗೆಡಲು ಶುರುವಾಗುತ್ತೆ. ನಂತರ ಅವರಿಗೆ ಕಿಡ್ನಿ ವೈಫಲ್ಯ ಆಗುತ್ತೆ. ತನ್ನ ಗಂಡನನ್ನ ಕಾಪಾಡಲು ಸ್ವತಃ ಮೀನಾ ಅವರೇ ತನ್ನ ಒಂದು ಕಿಡ್ನಿಯನ್ನ ಗಂಡನಿಗೆ ನೀಡ್ತಾರೆ. ಆದ್ರೆ ಅವರ ಆರೋಗ್ಯ ಮಾತ್ರ ಸುಧಾರಿಸುವುದಿಲ್ಲ. ಆದರೆ ಅಂದು ದರ್ಶನ್ ತಾಯಿ ತನ್ನ ಗಂಡನನ್ನ ಉಳಿಸಿಕೊಳ್ಳಲು ಅದೆಷ್ಟು ಒದ್ದಾಡಿದ್ದರೆಂದರೆ ತನ್ನ ಬಳಿ ಇದ್ದ ಎಲ್ಲವನ್ನ ಕೂಡ ಒತ್ತೆ ಇಡ್ತಾರೆ. ಆದ್ರೂ ಕೂಡ ಶ್ರೀನಿವಾಸ್ ತೂಗುದೀಪ್ ಅವರನ್ನ ಉಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ತಮ್ಮ ಐವತ್ತೆರಡನೇ ವಯಸ್ಸಿಗೆ ವಿಧಿವಶರಾಗ್ತಾರೆ. ಕೊನೆಗೆ ಅವರ ಬಳಿ ಉಳಿದದ್ದು ಒಂದು ಪುಟ್ಟ ಮನೆ ಮಾತ್ರ. ಮನೆಯಲ್ಲಿ ದುಡಿಯುವವರು ಯಾರೂ ಇಲ್ಲ. ಹಾಗಾಗಿ ದರ್ಶನ್ ಕುಟುಂಬ ಒಂದು ತುತ್ತು ಅನ್ನಕ್ಕೂ ಕೂಡ ಪರದಾಡುವಂತಾಯ್ತು. ಶ್ರೀನಿವಾಸ್ ತೂಗುದೀಪ್ ಅವರ ಸಾವು ದರ್ಶನ್ ಅವರ ಕುಟುಂಬಕ್ಕೆ ಒಂದು ದೊಡ್ಡ ಆಘಾತ ಅಂದರೆ ತಪ್ಪಾಗೋಲ್ಲ. ಮನೆಯಲ್ಲಿ ಹಿರಿಯ ಮಗ ಅಂದ್ರೆ ಅದು ದರ್ಶನ್. ಈಗ ಇಡೀ ಕುಟುಂಬದ ಜವಾಬ್ದಾರಿ ದರ್ಶನ್ ಅವರ ಹೆಗಲ ಮೇಲೆ ಬಿದ್ದಿತ್ತು. ದರ್ಶನ್ ಅವರ ತಾಯಿ ತನ್ನ ಮೂರು ಮಕ್ಕಳನ್ನ ಸಾಕಲು ಒಂದು ಚಿಕ್ಕ ಮೆಸ್ಸನ್ನ ಪ್ರಾರಂಭಿಸುತ್ತಾರೆ. ದರ್ಶನ್ ಕೂಡ ಒಂದು ಹಸುವನ್ನ ಖರೀದಿಸಿ ದಿನವೂ ಅದರ ಹಾಲು ಕರೆದು ಮನೆ ಮನೆಗೆ ಮಾರಲು ಶುರು ಮಾಡಿದ್ರು. ಅಷ್ಟೇ ಅಲ್ಲದೆ ಇನ್ನೊಂದು ವಿಷಯ ಅಂದ್ರೆ ಶ್ರೀನಿವಾಸ್ ತೂಗುದೀಪ್ ಅವರಿಗೆ ದರ್ಶನ್ ಅವರು ಸಿನಿಮಾ ರಂಗಕ್ಕೆ ಬರುವುದು ಸ್ವಲ್ಪವೂ ಇಷ್ಟ ಇರಲಿಲ್ಲ. ಆದ್ರೆ ದರ್ಶನ್ಗೆ ಓದು ತಲೆಗೆ ಅಷ್ಟೊಂದು ಹತ್ತುತ್ತಿರಲಿಲ್ಲ. ದರ್ಶನ್ ತಂದೆಗೆ ದರ್ಶನ್ ಮೇಲೆ ಇದ್ದ ಒಂದೇ ಒಂದು ಆಸೆ ಏನೆಂದರೆ ತನ್ನ ಮಗ ಓದಿ ಒಂದು ದೊಡ್ಡ ಆಫೀಸರ್ ಆಗಬೇಕೆಂದು. ಅಷ್ಟೇ ಅಲ್ಲದೆ ತನ್ನ ಯಾವ ಮಕ್ಕಳು ಕೂಡ ಸಿನಿಮಾ ರಂಗದಲ್ಲಿ ನಟಿಸುವುದು ಶ್ರೀನಿವಾಸ್ ತೂಗುದೀಪ್ ಅವರಿಗೆ ಇಷ್ಟ ಇರಲಿಲ್ಲ. ಆದ್ರೆ ದರ್ಶನ್ಗೆ ತಾನೊಬ್ಬ ಒಳ್ಳೆಯ ನಟನಾಗಬೇಕೆಂಬ ಆಸೆ ಇರುತ್ತೆ. ಹಾಗಾಗಿ ತಂದೆಯ ವಿರೋಧದ ನಡುವೆಯೂ ಶಿವಮೊಗ್ಗದಲ್ಲಿದ್ದ ನಟನಾ ಕೇಂದ್ರವಾದ ನೀನಾಸಂಗೆ ಸೇರಿಕೊಳ್ಳುತ್ತಾರೆ. ಅಲ್ಲಿ ನಟ ಮಂಡ್ಯ ರಮೇಶ್ ಅವರಿಂದ ತರಬೇತಿ ಸಿಗುತ್ತೆ. ಆದ್ರೆ ದುರಾದೃಷ್ಟವೆನ್ನುವಂತೆ ಅದೇ ಸಮಯದಲ್ಲಿ ತಂದೆಯವರ ಆರೋಗ್ಯ ಕೂಡ ಹದಗೆಡಲಾರಂಭಿಸಿತು. ದರ್ಶನ್ ತನ್ನ ಓದನ್ನೆಲ್ಲ ತ್ಯಜಿಸಿ ತಂದೆಯ ಆರೈಕೆ ಮಾಡಲು ಮನೆಯಲ್ಲೇ ಉಳಿದುಕೊಳ್ಳುತ್ತಾರೆ. ಪ್ರತಿನಿತ್ಯ ಶ್ರೀನಿವಾಸ್ ತೂಗುದೀಪ್ ಅವರನ್ನ ಆಸ್ಪತ್ರೆಗೆ ದರ್ಶನ್ ಅವರೇ ಕರೆದೊಯ್ಯುತ್ತಾರೆ. ಆದ್ರೆ ಕೊನೆಗೂ ಶ್ರೀನಿವಾಸ್ ತೂಗುದೀಪ್ ಅವರನ್ನ ಉಳಿಸಿಕೊಳ್ಳಲಾಗಲಿಲ್ಲ. ಕೊನೆಗೂ ಕೂಲಿ ಮಾಡಿಕೊಂಡು ದರ್ಶನ್ ಅವರು ತನ್ನ ಕುಟುಂಬವನ್ನ ನೋಡಿಕೊಳ್ತಾರೆ. ಆದ್ರೆ ನಟನಾಗಬೇಕೆಂಬ ಆಸೆ ಅವರ ಮನಸ್ಸಲ್ಲಿ ಹಾಗೇ ಇದ್ದಿತ್ತು. ನಂತರ ಮೈಸೂರಿನಿಂದ ದರ್ಶನ್ ಬೆಂಗಳೂರಿಗೆ ಕಾಲಿಡ್ತಾರೆ. ಅಲ್ಲಿ ಸೆಟ್ ಬಾಯ್ ಆಗಿ ಮೊದಲಿಗೆ ಕೆಲಸ ಸೇರಿಕೊಳ್ಳುತ್ತಾರೆ. ಆ ಸಮಯದಲ್ಲಿ ಅಂದು ಕನ್ನಡ ಚಿತ್ರರಂಗದ ಖ್ಯಾತ ಛಾಯಾಗ್ರಾಹಕರಾದ ಬಿ ಸಿ ಗೌರಿಶಂಕರ್ ಅವರ ಪರಿಚಯ ಆಗುತ್ತೆ.
ಇವರ ಜೊತೆಯೇ ದರ್ಶನ್ ಸಹಾಯಕ ಛಾಯಾಗ್ರಾಹಕನಾಗಿ ಕೆಲಸ ಮಾಡಲು ಶುರು ಮಾಡ್ತಾನೆ. ಅಷ್ಟೇ ಅಲ್ಲದೆ ಆ ಕಾಲದಲ್ಲಿ ದರ್ಶನ್ ಮಾಡೆಲಿಂಗ್ ಕ್ಷೇತ್ರದತ್ತ ಕೂಡ ಒಲವು ತೋರಿಸುತ್ತಾರೆ. ಆ ಸಮಯದಲ್ಲಿ ಮೈಸೂರಿನ ಜಗನ್ಮೋಹನ್ ಅರಮನೆಯಲ್ಲಿ ನಡೆದ ಕೆಲವು ಮಾಡೆಲಿಂಗ್ ಶೋಗಳಲ್ಲಿ ದರ್ಶನ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಈ ರೀತಿ ಸಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡಿದ್ದ ದರ್ಶನ್ ಕಿರುತೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವಕಾಶ ನೀಡಿದವರು ಕನ್ನಡದ ಹೆಸರಾಂತ ನಿರ್ಮಾಪಕ, ನಿರ್ದೇಶಕ ಹಾಗೂ ನಟನಾಗಿರುವ ಎಸ್ ನಾರಾಯಣ್ ಅವರು. ಎಸ್ ನಾರಾಯಣ್ ಅವರ ನಿರ್ದೇಶನದಲ್ಲಿ ಮೂಡಿಬಂದ ಅಂಬಿಕಾ ಡಿಟೆಕ್ಟಿವ್ ಚಂದ್ರಕಾಂತ ಎಂಬ ಧಾರಾವಾಹಿಗಳಲ್ಲಿ ದರ್ಶನ್ಗೆ ನಟಿಸಲು ಅವಕಾಶ ಸಿಗುತ್ತದೆ. ಆದ್ರೆ ಈ ಧಾರಾವಾಹಿಗಳಲ್ಲಿ ದರ್ಶನ್ಗೆ ಹೆಸರು ತಂದುಕೊಟ್ಟಿದ್ದು ಅಂಬಿಕಾ ಎನ್ನುವ ಧಾರಾವಾಹಿಯ ಅವರ ಪಾತ್ರ. ಇದಾದ ಬಳಿಕ ದರ್ಶನ್ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಎಸ್ ನಾರಾಯಣ್ ಡೈರೆಕ್ಟ್ ಮಾಡಿದಂತಹ ಮಹಾಭಾರತ ಎಂಬ ಸಿನಿಮಾದಲ್ಲಿ ಬಾಬು ಎನ್ನುವ ಸಣ್ಣ ಪಾತ್ರ ಸಿಗುತ್ತದೆ. ಈ ಮೂಲಕ ದರ್ಶನ್ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಇದಾದ ಬಳಿಕ ಅವರು ದೇವರ ಮಗ, ಎಲ್ಲರ ಮನೆ ದೋಸೇನು, ಭೂತಯ್ಯನ ಮಕ್ಕಳು, ಮಿಸ್ಟರ್ ಹರಿಶ್ಚಂದ್ರ ಎನ್ನುವ ಸಿನಿಮಾಗಳಲ್ಲಿ ನಟಿಸುತ್ತಾರೆ. ದರ್ಶನ್ ಅವರ ಬಗ್ಗೆ ಇರುವ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂತ ಅಂದ್ರೆ, ಆಗಿನ ಕಾಲದಲ್ಲಿ ಬೇರೆ ಭಾಷೆಯಲ್ಲಿ ಬಂದಂತಹ ಕಾರ್ಟೂನ್ಗಳನ್ನ ಕನ್ನಡಕ್ಕೆ ತಮ್ಮ ಧ್ವನಿಯನ್ನ ನೀಡುವುದರ ಮೂಲಕ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೂಡ ಕೆಲಸ ಮಾಡ್ತಾರೆ. ಆದ್ರೆ ದರ್ಶನ್ಗೆ ತಾನಂದುಕೊಂಡಂತೆ ಯಾವ ಯಶಸ್ಸು ಕೂಡ ಸಿಗುವುದಿಲ್ಲ. ಆದ್ರೆ ಚಿತ್ರರಂಗದಲ್ಲಿ ಅಂದು ದರ್ಶನ್ಗೆ ಸಿಕ್ಕಿದ್ದು ಬರೀ ಅವಮಾನ, ನೋವು, ನಿರಾಶೆ, ಹತಾಶೆ ಅಷ್ಟೇ. ಆದ್ರೆ ದರ್ಶನ್ ಎಂದಿಗೂ ಕೂಡ ತನ್ನ ಛಲವನ್ನ ಮಾತ್ರ ಬಿಟ್ಟಿರಲಿಲ್ಲ. ಬಹುಶಃ ಅದೇ ಆತನನ್ನ ಇಂದಿಗೆ ಕೋಟಿ ಕೋಟಿ ಸಂಭಾವನೆ ಪಡೆಯುವಂತಹ ವ್ಯಕ್ತಿಯಾಗಿ ರೂಪಿಸಿದ್ದು. ಅಂತೂ ಇಂತೂ ದರ್ಶನ್ಗೆ ಅದೊಂದು ದಿನ ಬಂದೇ ಬಿಟ್ಟಿತು. ದರ್ಶನ್ಗೆ ಎರಡ್ ಸಾವಿರದ ಒಂದರಲ್ಲಿ ನಿರ್ದೇಶಕ ಪಿ ಎನ್ ಸತ್ಯರವರ ಮೆಜೆಸ್ಟಿಕ್ ಸಿನಿಮಾಗೆ ನಟಿಸಲು ಅವಕಾಶ ಸಿಗುತ್ತೆ. ಇದ್ರ ಬಗ್ಗೆ ಇರುವ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಈ ಸಿನಿಮಾ ಮೊದಲು ಸುದೀಪ್ ಅವರ ಕೈ ಸೇರಿತ್ತು. ಆದ್ರೆ ಸುದೀಪ್ ಅವರಿಗೆ ಶೂಟಿಂಗ್ ಡೇಟ್ ಸಿಗದೆ ಆ ಸಿನಿಮಾವನ್ನ ಕೈ ಬಿಟ್ಟಿದ್ದರು. ಹಾಗಾಗಿ ಇದು ದರ್ಶನ್ನ ಕೈ ಸೇರಿತು. ಈ ಸಿನಿಮಾ ಅಂದು ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸುವುದರ ಜೊತೆಗೆ ದರ್ಶನ್ ಬದುಕಿನಲ್ಲಿ ಹೊಸ ತಿರುವು ತಂದುಕೊಡುತ್ತೆ. ಅಲ್ಲಿಂದ ದರ್ಶನ್ ಅವರಿಗೆ ಸಾಲು ಸಾಲು ಅವಕಾಶಗಳು ಬರಲಾರಂಭಿಸಿದವು. ಮೆಜೆಸ್ಟಿಕ್ ಬಳಿಕ ನಿನಗೋಸ್ಕರ ಹಾಗೂ ಧ್ರುವ ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ಸಿಗುತ್ತದೆ. ಆದ್ರೆ ಎರಡ್ ಸಾವಿರದ ಮೂರರಲ್ಲಿ ತೆರೆಕಂಡ ಪ್ರೇಮ್ ನಿರ್ದೇಶನದ ಕರಿಯ ಚಿತ್ರ ದರ್ಶನ್ ಅವರನ್ನ ಯಶಸ್ಸಿನ ಮತ್ತೊಂದು ಉತ್ತುಂಗಕ್ಕೆ ಕರೆದುಕೊಂಡು ಹೋಗುತ್ತೆ. ಈ ಮೂಲಕ ದರ್ಶನ್ ಸ್ಟಾರ್ ನಟರ ಪಟ್ಟಿಯಲ್ಲಿ ಸೇರ್ತಾರೆ. ಇದೇ ಸಮಯದಲ್ಲಿ ದರ್ಶನ್ ಅವರು ವಿಜಯಲಕ್ಷ್ಮಿಯವರನ್ನ ಪ್ರೀತಿಸಿ ಧರ್ಮಸ್ಥಳದಲ್ಲಿ ಮದುವೆ ಆಗ್ತಾರೆ. ಕರಿಯ ಸಿನಿಮಾ ಆದ ಮೇಲೆ ದರ್ಶನ್ ಲಾಲಿ ಹಾಡು, ನೀನಂದ್ರೆ ಇಷ್ಟ, ನಮ್ಮ ಪ್ರೀತಿಯ ರಾಮು, ದಾಸ, ಭಗವಾನ್, ಅಣ್ಣವರು ಸಿನಿಮಾಗಳಲ್ಲಿ ನಟಿಸ್ತಾರೆ. ಈ ಸಿನಿಮಾಗಳು ದರ್ಶನ್ ಅವರಿಗೆ ಒಂದು ಮಟ್ಟಿಗೆ ಹೆಸರನ್ನ ತಂದುಕೊಡುತ್ತೆ. ನಂತರ ಎರಡ್ ಸಾವಿರದ ಐದರಲ್ಲಿ ಓಂ ಪ್ರಕಾಶ್ ರಾವ್ ನಿರ್ದೇಶನದಲ್ಲಿ ತೆರೆಕಂಡ ಕಲಾಸಿಪಾಳ್ಯ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಪ್ಪಿಸುವುದರ ಮೂಲಕ ದರ್ಶನ್ಗೆ ಮತ್ತೊಂದು ದೊಡ್ಡ ಮಟ್ಟಿಗೆ ಗೆಲುವು ತಂದುಕೊಡುತ್ತೆ. ಇದಾದ ಬಳಿಕ ಮಂಡ್ಯ, ಅಯ್ಯ, ದತ್ತ, ಸುಂಟರಗಾಳಿ, ಸ್ನೇಹನ ಪ್ರೀತಿನ ಹಾಗೂ ಶಾಸ್ತ್ರಿ ಸಿನಿಮಾಗಳಲ್ಲಿ ನಟಿಸ್ತಾರೆ. ನಂತರ ದರ್ಶನ್ ಅವರಿಗೆ ಸ್ಟಾರ್ ನಟರ ಜೊತೆ ತೆರೆ ಹಂಚಿಕೊಳ್ಳುವ ಅವಕಾಶ ಕೂಡ ಸಿಗುತ್ತದೆ. ಎರಡ್ ಸಾವಿರದ ಏಳರಲ್ಲಿ ತೆರೆಕಂಡ ಅನಾಥರು ಸಿನಿಮಾದ ಮೂಲಕ ದರ್ಶನ್ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಜೊತೆ ಮೊಟ್ಟ ಮೊದಲ ಬಾರಿಗೆ ತೆರೆ ಹಂಚಿಕೊಳ್ತಾರೆ. ಇದಾದ ಬಳಿಕ ದರ್ಶನ್ ಅವರು ವಿಷ್ಣುವರ್ಧನ್ ಅವರ ಜೊತೆ ಈ ಬಂಧನ ಸಿನಿಮಾ, ರೆಬಲ್ ಸ್ಟಾರ್ ಅಂಬರೀಶ್ ಅವರ ಜೊತೆ ಬುಲ್ಬುಲ್ ಸಿನಿಮಾದಲ್ಲಿ ಮಗನ ಪಾತ್ರ ಮಾಡುವ ಮೂಲಕ ತೆರೆ ಹಂಚಿಕೊಳ್ತಾರೆ. ಬುಲ್ಬುಲ್ ಸಿನಿಮಾ ಧಾರಾವಾಹಿಗಳಲ್ಲಿ ನಟಿಸುತ್ತಿದ್ದ ರಚಿತಾ ರಾಮ್ ಅವರ ಮೊದಲ ಡೆಬ್ಯೂ ಸಿನಿಮಾವಾಗಿತ್ತು. ಇದು ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸುವ ಮೂಲಕ ಆಕೆಯ ಬದುಕಿನಲ್ಲಿ ಕೂಡ ಹೊಸ ತಿರುವನ್ನ ತಂದುಕೊಡುತ್ತೆ. ಇದಾದ ಬಳಿಕ ಗಜ, ಅಭಯ್, ನವಗ್ರಹ, ಅರ್ಜುನ್, ಯೋಧ, ಬಾಸ್, ಬೃಂದಾವನ, ಜಗ್ಗುದಾದ, ಕುರುಕ್ಷೇತ್ರ, ಯಜಮಾನ ಸೇರಿ ಸಾಕಷ್ಟು ಸಿನಿಮಾಗಳಲ್ಲಿ ದರ್ಶನ್ ನಟಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೆರೆಕಂಡ ಕಾಟೇರ ಸಿನಿಮಾ ದರ್ಶನ್ಗೆ ದೊಡ್ಡ ಮಟ್ಟಿಗಿನ ಹೆಸರು ತಂದುಕೊಡುತ್ತೆ. ಸಿನಿಮಾ ರಂಗದಲ್ಲಿ ಝೀರೋ ಇಂದ ಹೀರೋ ಆದಂತಹ ದರ್ಶನ್ ಅಂದು ಸಿನಿಮಾ ಕರಿಯರ್ನಲ್ಲಿ ಒದ್ದಾಡುತ್ತಿದ್ದರು. ಆದ್ರೆ ಅಲ್ಲಿ ಶ್ರಮಪಟ್ಟು ಯಶಸ್ಸನ್ನ ಪಡೆದುಕೊಂಡು ಈಗ ಸಾಕಷ್ಟು ಜನರಿಗೆ ದಾನ ಮಾಡುವಂತಹ ಸ್ಥಾನಕ್ಕೆ ಬಂದಿದ್ದಾರೆ. ಪ್ರಾಣಿಗಳಿಗೆ ಆರೈಕೆ ಮಾಡುವಂತಹ ಕೆಲಸ ಮಾಡಿ ಎಲ್ಲರಿಂದಲೂ ಕೂಡ ಬೇಷ್ ಅನಿಸಿಕೊಂಡಿದ್ದರು ದರ್ಶನ್. ಆದ್ರೆ ಪರ್ಸನಲ್ ಲೈಫ್ ನಲ್ಲಿ ತುಂಬಾ ಎಡವಿದರು ಅಂದರೆ ತಪ್ಪಾಗೋಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ಮೊದಲ ಬಾರಿಗೆ ತನ್ನ ಹೆಂಡತಿಯಾದ ವಿಜಯಲಕ್ಷ್ಮಿ ಅವರಿಗೆ ಹೊಡೆದು ಜೈಲು ಸೇರುತ್ತಾರೆ. ಅತ್ತ ತನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದಂತಹ ಸುದೀಪ್ ಅವರ ಜೊತೆ ಕೂಡ ಜಗಳ ಆಡಿ ಬೇರೆ ಬೇರೆ ಆಗ್ತಾರೆ. ಇನ್ನೊಂದು ಕಡೆ ಬರೋಬ್ಬರಿ ಹತ್ತು ವರ್ಷಗಳ ಕಾಲ ಪವಿತ್ರ ಗೌಡ ಜೊತೆ ಸಂಬಂಧ ಇಟ್ಟುಕೊಳ್ಳುತ್ತಾರೆ. ನಂತರ ಈ ಸಂಬಂಧಕ್ಕೆ ಬ್ರೇಕ್ ಬಿದ್ದದ್ದು ಪವಿತ್ರಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದಂತಹ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿ ಜೈಲು ಸೇರಿದ ನಂತರ. ಅಂದು ದರ್ಶನ್ನನ್ನ ಹೊರಗೆ ಬಿಡಿಸಿಕೊಂಡು ಬರಲು ಪತ್ನಿಯಾದಂತಹ ವಿಜಯಲಕ್ಷ್ಮಿ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ರು. ಕೊನೆಗೂ ದರ್ಶನ್ ಬೇಲ್ ತೆಗೆದುಕೊಂಡು ಜೈಲಿನಿಂದ ಹೊರಬಂದರು. ಇದು ವಿಜಯಲಕ್ಷ್ಮಿಯವರು ತನ್ನ ಗಂಡನ ಮೇಲಿಟ್ಟಿದ್ದಂತಹ ಪ್ರೀತಿಯನ್ನ ತೋರಿಸಿತ್ತು. ದರ್ಶನ್ನನ್ನ ಹತ್ತಿರದಿಂದ ನೋಡಿದ ಬೇರೆ ಆಕ್ಟರ್ಸ್ಗಳು ಹೇಳುವ ಪ್ರಕಾರ ದರ್ಶನ್ ತುಂಬಾ ಒಳ್ಳೆ ಮನಸ್ಸಿನ ವ್ಯಕ್ತಿ. ಆದ್ರೆ ಆತನಿಗೆ ಕೋಪ ತುಂಬಾ ಜಾಸ್ತಿ. ಕೋಪವನ್ನ ಕಂಟ್ರೋಲ್ ಮಾಡಿಕೊಳ್ಳಲು ಬರುವುದಿಲ್ಲ. ಅದೇ ರೀತಿ ದರ್ಶನ್ ದಾರಿ ತಪ್ಪಲು ಕಾರಣ ಆತನ ಫ್ರೆಂಡ್ ಸರ್ಕಲ್. ರೇಣುಕಾ ಸ್ವಾಮಿಯ ಹತ್ಯೆಯ ನಂತರ ಒಂದು ಹಂತಕ್ಕೆ ಎಲ್ಲವೂ ಬದಲಾಯಿತು. ಜೈಲಿನಿಂದ ವಾಪಸ್ ಬಂದ ದರ್ಶನ್ ಹೆಂಡತಿಯ ಜೊತೆ ಖುಷಿ ಖುಷಿಯಾಗಿ ಕಾಲ ಕಳೆಯೋಕೆ ಶುರು ಮಾಡಿದ್ರು. ಎಲ್ಲಿಗೆ ಹೋಗುವುದಾದ್ರೂ ಕೂಡ ದರ್ಶನ್ ತನ್ನ ಪತ್ನಿಯಾದ ವಿಜಯಲಕ್ಷ್ಮಿಯ ಜೊತೆ ಹೋಗಲು ಶುರು ಮಾಡ್ತಾರೆ. ಇತ್ತ ಸಾಂಸಾರಿಕ ಜೀವನ ಕೂಡ ಹೇಗೋ ಒಂದು ದಾರಿಗೆ ಬಂದು ದರ್ಶನ್ ಪತ್ನಿಯಾದ ವಿಜಯಲಕ್ಷ್ಮಿಯ ಜೊತೆ ಇರೋಕೆ ಶುರು ಮಾಡ್ತಾರೆ. ಇದನ್ನು ನೋಡಿದ ಅಭಿಮಾನಿಗಳು ಇದೇ ರೀತಿ ದರ್ಶನ್ ಹಾಗೂ ಸುದೀಪ್ ಅವರ ಫ್ರೆಂಡ್ಶಿಪ್ ಕೂಡ ಒಂದಾಗಲಿ ಎಂದು ಆಸೆ ಪಡ್ತಾ ಇದ್ದಾರೆ.